ಆ ರೋಜಾನ ಮದ್ವಿ ಮಾಡ್ಕೊಳಕತ್ತಾವ ಯಾರವ? ರಾಹುಲ್. ಆ ಬಸ್ ಸ್ಟ್ಯಾಂಡ್ ಕಡೆ ಸಾಲ್ ಹಿಡ್ದು ಅಂಗಡಿ ಇದಾವಲ್ಲ, ಆ ಅಂಗಡಿಯಾಗ ಕುಂತಿರ್ತಾನವ. ನಾ ಯಾವಾಗಲೂ ನೋಡೇನ ಅವನ್ನ. ಎಷ್ಟು ಇದ್ದಾಳಕಿ ಮುದುಕಿ ಅಂತೀನಿ ನಾನು. ಹಾಂ, ರೋಜಾರವ್ವ ಹಗರ್ಕ ನಾ ನೈಸ್ ಮಾಡಕತ್ರ ನನಗೆ ಐಸ್ ಇಟ್ಟು ಬ್ಯಾರದವ್ನ್ ಕೊಟ್ಟು ಲಗ್ನ ಮಾಡಕತ್ತಾಳ ನೋಡು. ನಾನು ಹಗರ್ಕ ಆಕಿನ್ನು ಪಟಾಯಿಸಿ, ಅವ್ರ ಅವ್ವನ್ ನೈಸ್ ಮಾಡಿ ಪಟಾಯಿಸಿ ಮಗಳನ್ನ ಕೊಟ್ಟ ಕೊಡ್ತಾಳೆ, ಚಲೋ ಹುಡುಗದಾನ ಅಂತೇಳಿ. ಹಾಂಗ ನಾನು ಸೆಟ್ಲ್ ಆಗ್ಬೇಕಂತ ನಾ ಮಾಡಿದ್ರೆ ಹಗರ್ಕ ನಮಗೆ ಗೊತ್ತಿಲ್ದಂಗೆ ಸದ್ದು ಗದ್ಲಿಲ್ದಂಗೆ ಆಗ್ಲಕಿನ್ನ ರೋಜಾನ ಇವ ಯಾವನಾರ ರಾಹುಲ್ ಅನ್ನೋಂಗ ಕೊಟ್ಬಿಟ್ಟಾಳ ನೋಡಿ. ನಾ ಬಿಡ್ತೇನೆ ನಾನು ಈ ಮದುವೆಗಾಕ ನಾ ಬಿಡಂಗಿಲ್ಲ. ಇದ ದಾರ್ಯಾಗ ಅಡ್ಡಾಡೋದನ್ನ ನೋಡಿನ ಅವನು. ಅವ ರಾಹುಲ್ ಅನ್ನವ ಇದ ದಾರ್ಯಾಗ ಅಡ್ಡಾಡ್ತಾನ. ಬರ್ಲಿ ಅವ. ಅವ ಬಂದಾಗ ಅವನ ಜೊತೆ ಮಾತಾಡೇ ಮಾತಾಡ್ತಾನೆ. ನಿನ್ನೆ ಭಾಳ ಮಂದಿ ಇದ್ರು ಅವ್ರ ಮನ್ಯಾಗ, ಯಾರು ಯಾರು ಅನ್ನೋದು ಗೊತ್ತಾಗ್ಲಿಲ್ಲ. ಅವನ್ನ ಮಾತಾಡ್ಸ್ತೇನೆ. ಅಲ್ಲೇ ಮಾತಾಡ್ಸೋಕ್ಕಾಗಲಿಲ್ಲ, ಇಲ್ಲಿ ಮಾತಾಡಿಸ್ತೇನೆ. ಆಲ್ರೆಡಿ ಅವ್ನಿಗೆ ಏನಾರ ಹೇಳಿದ್ರು ಹೇಳಿದ್ದಾರೆ ಇವರು ನನ್ನ ಬಗ್ಗೆ. ನನ್ನ ಬಗ್ಗೆ ಇಲ್ಲದ್ದು ಇಲ್ಲದ್ದು ಇದ್ದದ್ದು ಎಲ್ಲದ್ದು ಎಲ್ಲ ಹೇಳಿರ್ತಾರೆ ಇವರು. ಬರಲಿ ಬರಲಿ ಅವ, ಹೇಳ್ತಾನೆ ಅವಂಗ ಏನು ಅನ್ನೋದು ತಿಳಿಸಿ ಹೇಳ್ತಾನೆ ಅವಂಗ. ಬರಾಕತ್ತಾನ ನೋಡಲ್ದ, ಅಲ್ಲಿ ಬರಾಕತ್ತಾನ. ಬರ್ಲಿ ಬರ್ಲಿ ಬರ್ಲಿ, ಈ ಕಡೆ ಹೊಳ್ಳಿ ನಿಂದಿರ್ತೇನೆ. ಅರೆ, ಇವ ಅಲ್ಲಿ ನಿನ್ನೆ ರೋಜಾರ್ ಮನೆಗೆ ಬಂದಿದ್ನಲ್ಲ ಇವ. ಹೌದು, ಇವ ಸರಿ ಇಲ್ಲ ಅಂತ ಬೈದು ಬೈದಾಗ ಕಳ್ಸೇ ಬಿಟ್ರಿ ಇವನ್ನ. ಇಲ್ಲಾಕ್ ನಿಂತ ನೀವ? ಎದಕ್ಕೂ ಹುಷಾರಿರ್ಬೇಕು. ಮೊದ್ಲ ಸರಿ ಇಲ್ಲ ಅನ್ನತ್ತಿದ್ರು, ಯಾರಿಗೊತ್ತು ಏನೈತೇನು. ಬೇಷಂಗ್ ಬಾಯಿಗೆ ಬೈದ, ಬಾಯಿಗೆ ಬಂದಿದ್ದು ಬೈದ ಕಳ್ಸಿದ್ರು ಅವ್ರು. ನಡೆದು ಬಿಡು ನೀ ಮೊದಲ ಇಲ್ಲಿಂದ ಅಂತೇಳಿ ಸರಿ ಇಲ್ಲ ಅಂತ ನಾತಿದ್ರು. ಇಲ್ಲಿ ಯಾಕೆ ನಿಂತಾನೆ ನೀವ? ನನಗೆ ಎದಕ್ಕೆ ಬೇಕು? ಸುಮ್ಮನೆ ಮನೆಗೆ ಹೊಂಟೇನಿ, ಮನೆಗೆ ಹೋಗ್ತೇನಿ. ಇವನ್ ತೊಗೊಂಡು ನಾ ಏನು ಮಾಡಲಿ? ಓಯ್, ನಿಂದ್ರಿಲ್ಲೇ. ಇವ ಎದಕ್ಕಪ್ಪ ನನಗೆ ನಿಂದ್ರ ಅನ್ನಕತ್ತಾನ? ಹಾಂ, ನನ್ನ ಜೊತೆ ನೀವೊಂದು ಮಾತುಕತಿ. ಯಾರೀ ನೀವು? ಮರ್ಯಾದೆ ಕೊಟ್ಟು ಮಾತಾಡ್ರಿ. ನಿನಗೆ ಮರ್ಯಾದೆ ಬೇರೆ ಕೊಡ್ಬೇಕ ನಾನು? ಓಯ್, ಯಾಕ ತಲಿ ಬರಬರಿ ಐತನೆ ಇಲ್ಲಿಂದ? ಆ ಮರ್ಯಾದೆ ಕೊಟ್ಟಂಗ ಕೊಟ್ಟಂಗ ಭಾಳ ಆತಲ್ ನಿಂದ. ಆ ಅಂದಂಗ ಯಾರು ನೀನು? ನನ್ನೆದ ಕರೆಯಾಕತಿ? ನಿನ್ನೆದು ಕರೆಯಾಕತ್ತೀನಿ? ಮತ್ತೆ ನಿನ್ನ ಕರಿಬೇಕು ನಾನು. ರೋಜಾನ ಎದಕ್ಕೆ ಮದ್ವೆ ಮಾಡ್ಕೊಳಕತ್ತಿ? ಆ ರೋಜಾನ ಎದಕ್ಕೆ ಮದ್ವೆ ಮಾಡ್ಕೊಳಕತ್ತಿ ಅಂದ್ರೆ ನೀ ಅದನ್ನೇನು ಕೇಳ್ತಿ? ನೀ ಯಾರು ಅದನ್ನ ಕೇಳಕ? ನಿನ್ನೆ ಎದಕ್ಕೆ ಬಂದಿದ್ದಿ ಅವ್ರ ಮನೆಗೆ ನೀನು? ಹಾಂ, ನಾಯಿ ಓಡಿಸ್ದಂಗೆ ಓಡಿಸಿದ್ರಲ್ಲ ನಿನ್ನ. ಎದಕ್ಕೆ? ಅಂಥದ್ದೇನು ಮಾಡಿ ಅವ್ರ ಮನ್ಯಾಗ ಕೆಲಸ? ನೀನು ನೋಡಿದ್ರೆ ಗೊತ್ತಾಗಕತ್ತತಿ ನೀ ಸರಿ ಇಲ್ಲ ಅಂತೇಳಿ. ಅದಕ್ಕೆ ಅವರೆಲ್ಲ ಹೆಣ್ಮಕ್ಳಿಂದ ಓಡಿಸಿದ್ರು ಆ ಮನೆಯಿಂದ, ಹೌದಿಲ್ಲ? ಅಂದಂಗ ಅವ್ರ ಸೊಸಿಗೆ, ಅವ್ರ ಸಾವಿತ್ರವರ ಸೊಸಿಗೆ ನೀನು ಅಕ್ಕ ಅನ್ನಕತ್ತಿದ್ಯಲ್ಲ, ಏಕೆ ನಿಮ್ಮ ಅಕ್ಕನ? ಹಾಂ, ನಿಮ್ಮ ಅಕ್ಕ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪಾಪ ಆ ಹೆಣ್ಮಗಳು ಎಂಥ ಶಾಂತ ಅದಾಳ, ಎಂಥ ಸೈಲೆಂಟ್ ಹೆಣ್ಮಗಳದಾಳ. ನೀನು ಆಕಿಗೆ ತಮ್ಮ ಆಗಕ್ಕೆ ಸಾಧ್ಯನೇ ಇಲ್ಲ.
ಆಕಿ ನಮ್ಮ ಅಕ್ಕನ, ನಮ್ಮ ದೊಡ್ಡಮ್ಮನ ಮಗಳಕಿ. ಹಾಂ, ಸಂಗೀತಕ್ಕ. ನಾ ಅವ್ರ ಮನೆಗೆ ಬರೋದು ಹೋಗೋದು ಯಾವಾಗಲೂ ಇರೋದ ನಂದು. ಕಾಲೇಜ್ ಮುಗಿದ ಮ್ಯಾಗಿಂದ ಅವ್ರ ಮನೆಗೆ ಬಂದಿದ್ದೆ ನಾನು. ಆದ್ರೆ ಫಸ್ಟ್ನೇಕ ಸ್ವಪ್ನ ಅನ್ನೋ ಹುಡುಗಿನ ಲಗ್ನ ಮಾಡ್ಕೋಬೇಕಂತ ಮಾಡಿದ್ದೆ. ಆದ್ರೆ ನನ್ನ ಕಣ್ಣು ತಪ್ಪಿಸಿ ಆ ಸುರೇಶ್ ಅನ್ನೋಂಗ ಲಗ್ನ ಮಾಡಿಕೊಟ್ರು. ಹೋಗ್ಲಿ ಬಿಡಂತ ಬಿಟ್ಟೆ. ಎಷ್ಟು ತಡ್ಕೊಂಡೆ, ಆದರೂ ಹೋಗ್ಲಿ ಬಿಡಂತ ಬಿಟ್ಟೆ. ಆಮೇಲೆ ಈಕಿ ರೋಜಾ, ರೋಜಾರವ್ವ ನನ್ನ ಜೊತೆ ಎಂತ ಚಂದ ಮಾತಾಡ್ತಾ ಖುಷಿ ಖುಷಿಲೇ. ಆದ್ರೆ ರೋಜಾನ ನನಗೆ ಕೊಡ್ತಾರಣ ಅನ್ಕೊಂಡಿದ್ದೆ ನಾನು. ಆದ್ರೆ ನನಗೆ ಗೊತ್ತಿಲ್ದಂಗೆ ಸಪ್ಪಳಿಲ್ದಂಗೆ ನಿನಗೆ ಕೊಟ್ಟು ಕುಂತಾರಲ್ಲ, ಮತ್ತು ನನಗೆ ಹೆಂಗಾಗಬೇಡ. ಏನೇ ರೋಜಾನ ಇವ ಮದುವೆ ಮಾಡ್ಕೋಬೇಕಂದಿದ್ನ? ಮೊದ್ಲ ಇವ ಸರಿನೇ ಇಲ್ಲ, ಹೋಗಿ ಹೋಗಿ ಇಂಥವ್ ಕೊಡ್ತಾರ. ಈ ಒಂದು ಕ್ಯಾರೆಕ್ಟರ್ ನೋಡಿ ಅವ್ರು ಬಿಟ್ಟಿದ್ದಾರೆ. ಅದಕ್ಕೆ ಮತ್ತೆ ನಮಗೆ ಹೇಳ್ಯಾರ ಒಂದು ಕಣ್ಣೆ ಐತಿ ನೋಡಿ ಬರ್ರಿ ಅಂತೇಳಿ. ಅದಕ್ಕೆ ನಮ್ಮನ್ನು ಕರ್ದಾರ ಅವ್ರು. ಆಮೇಲೆ ನಾವು ನೋಡಿದ್ವಿ, ನಮ್ಮ ಮನ್ಸಿಗೆ ಬಂತು, ಹನ್ನಿಟ್ಟೇವಿ. ಇದ್ರಾಗ ರೋಜಾಂದ ಏನು ತಪ್ಪೈತಿ? ಹಂಗೇನಾರ ಇದ್ದಿದ್ರ ರೋಜಾ ಹೇಳಿರ್ತಿದ್ಲ. ರೋಜಾಗ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲೇನೋ. ಸುಮ್ಮನೆ ಇವ ನಂದು ಮಾತು ತಪ್ಸಕತ್ತಾನ ಇವ ಬೇಕಂತ. ಇಲ್ಲ ನೋಡ್ರಿ ಮಿಸ್ಟರ್, ನಿಮ್ಮ ಜೊತೆ ಜಗಳ ಮಾಡುವಂತ ಇಂಟ್ರೆಸ್ಟ್ ಅಂತೂ ನನಗಿಲ್ರಿ. ಈಗ ಎದಕ್ಕೆ ಬಂದ ನನಗೆ ಕೇಳಾಕತ್ತೀರಿ, ನನ್ನ ಜೊತೆ ಮಾತಾಡಕತ್ತೀರಿ ನೀವು? ಹಾಂ, ಯಾಕಂದ್ರೆ ರೋಜಾ ಅವ್ರಿಗೆ ನಾನೇನು ಲವ್ ಮ್ಯಾರೇಜ್ ಮಾಡ್ಕೊಳಕತ್ತಿಲ್ರಿ, ಅರೇಂಜ್ ಮ್ಯಾರೇಜ್ ರೀ ಇದೆ. ಹಿಂಗಿಂಗ ಒಂದು ಕನ್ಯೆ ಐತಿ ನೋಡಿ ಬರ್ರಿ ಅಂತ ಹೇಳಿದ್ರಿ ನಮಗೆ. ಹೋಗಿ ನೋಡಿದ್ವಿ, ನಮ್ಮ ಮನ್ಸಿಗೆ ಬಂತ, ನಾವು ಒಪ್ಪಿಗೆ ಕೊಟ್ಟೇವಿ. ಈಗ ಮದ್ವಿನೂ ಮಾಡ್ಕೊಳಕತ್ತೀವ್ರಿ. ಹಂಗ ನೀವು ಮೊದ್ಲ ಪರಿಚಯ ಇದ್ದಿದ್ರ ನಿಮಗೆ ಹಂಗೇನಾರ ಇದ್ದಿದ್ರ ನಿಮ್ಗೆ ಕೊಟ್ಟಿರೋರು. ನೀವು ಹೆಂಗದಿರ ಯಾರಿಗ್ ಗೊತ್ತು. ನಿನ್ನೆ ನೀವು ಮನಿ ಬರ್ತಲೇ ಓಡ್ಸಿದ್ರ ನೋಡಕ ನಮಗೆ ಅನಿಸ್ತು ನೀವು ಸರಿ ಇಲ್ಲ ಅಂತೇಳಿ. ಹೋಗ್ಲಿ ಬಿಡ್ರಿ, ಅದೆಲ್ಲ ಎದಕ್ ಬೇಕು, ಸುಮ್ಮನೆ ಹೋಗ್ರಿ. ಈಗ ನಾನು ಎದಕ್ಕೆ ನಿಂದ್ರಿಸಿರಿ? ನಾನು ಕೆಲಸ ಭಾಳ ಅದಾವ್ರಿ, ನಾ ಏನು ಫಾಲ್ತು ಅಡ್ಡಾಡೋದಿಲ್ಲ ಏನ್ರಿ. ನಂದು ನಂದೇ ಆದ ಕೆಲಸ ಜವಾಬ್ದಾರಿ ಅದಾವ್ರಿ. ಅಂದ್ರೆ ನಾನು ಫಾಲ್ತು ಅಡ್ಡಾಡಕತ್ತೇನೆ ಅಂತ ಹೇಳಾಕತ್ತೀನಿ ನೀನೆ. ಹಲೋ ಮಿಸ್ಟರ್, ಮರ್ಯಾದೆ ಕೊಟ್ಟಂಗೆ ಕೊಟ್ಟಂಗೆ ಭಾಳ ಆತಲ್ ನಿಂದ. ಇಲ್ಲೋಡ, ನಿನಗೆ ಮರ್ಯಾದೆಯಿಂದ ಹೇಳಾಕತ್ತೇನಿ, ಆ ರೋಜಾನ ಬಿಟ್ಟು ಬಿಡು. ನನಗೆ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂತ ಬಂದು ಹೇಳು, ನಾ ಮದ್ವೆ ಮಾಡ್ಕೋತೇನೆ ಆಕಿನ್ ರೋಜಾನ. ಅಲ್ರಿ, ನಿಮ್ದು ತಲೆ ಬರೋಬ್ಬರಿ ಐತಿನ ಇಲ್ಲ? ಹಂಗ ನಿಮ್ಗೆ ಕೊಡೋದಾಗಿದ್ರ ನಮ್ಮನ್ನ ಯಾಕೆ ಕರಿತಿದ್ರಿ? ನೀವು ಮೊದ್ಲ ಪರಿಚಯ ಇದ್ದೀರ ಅಂದಾಗ, ಹೌದಿಲ್ಲ? ನೀವು ಮೊದ್ಲ ಪರಿಚಯ ಇದ್ದಿದ್ರ ನಿಮ್ಗೆ ಕೊಟ್ಟಿರೋರು. ನೀವು ಸರಿ ಇಲ್ಲ ಅನ್ಸಾಕತೈತಿ ನನಗೆ ನಿಮ್ದು ನೋಡಾಕತ್ರ, ಈಗ ನೋಡಾಕತ್ರ ಸರಿ ಇಲ್ಲ ಅನ್ಸಾಕತೈತಿ. ಆಮೇಲೆ ನಿನ್ನೆಲ್ಲಿ ಹೆಣ್ಮಕ್ಳೆಲ್ಲರೂ ಬೈದಿದ್ ನೋಡಿದ್ರು ನೀವು 100% ಸರಿ ಇಲ್ಲ ಅಂತ ಅನ್ಸಾಕತೈತಿ. ಈಗ ನೋಡಿದ್ರೆ ರೋಜಾನ್ ಮದ್ವೆ ಮಾಡ್ಕೊಂತೇನಂತ ಯಾವ ಬಾಯಿಲೆ ಹೇಳ್ತೀರಿಪ್ಪ? ಯಾವ ಬಾಯಿಲೆ ಕೊಡ್ತಾರ್ರಿ ಅವ್ರು ನಿಮಗೆ? ನಿಮಗೆ ಗ್ಯಾರಂಟಿ ಐತೆನ ಅವ್ರು ರೋಜಾನ ನಿಮ್ಗೆ ಲಗ್ನ ಮಾಡಿ ಕೊಡ್ತಾರ ಅಂತ ಹೇಳಿ? ಅದೇನಾರ ಆಗ್ವಲ್ದಕ್ಕ, ಅದು ನಂದ ರೋಜಾಂದ ಮ್ಯಾಟರ್, ನೀ ಸರ್ಕೊಂಡು ಬಿಡು ಅಷ್ಟೇ. ಆಗಂಗಿಲ್ರಿಪ್ಪ, ಆಗಂಗಿಲ್ಲ. ನಮಗ ಹುಡುಗಿ ಮನ್ಸಿಗೆ ಬಂದಾಳ, ನಾವು ಆಕಿನ ಲಗ್ನ ಮಾಡ್ಕೊಂತೀವಿ. ಯಾಕಂದ್ರೆ ನಾವು ಭಾಳ ಮಂದಿ ಕನ್ಯೆ ನೋಡೇವ್ರಿ, ನಮ್ಗೆ ಯಾವ್ದು ಇಷ್ಟ ಆಗಿರ್ಲಿಲ್ಲ. ಇಲ್ಲಿ ನೋಡಿದ ಕೂಡಲೇ ನಮ್ಗೆ ಇಷ್ಟ ಆಗೈತಿ, ನಾವು ಲಗ್ನ ಮಾಡ್ಕೊಳಕತ್ತೀವಿ. ನಡುವ ನೀವು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ನೀವು ಹಗಲೇ ಮುಗ್ಲೆ ಪದೇ ಪದೇ ಈ ಥರ ತೊಂದರೆ ಕೊಡಕತ್ರ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನಿಮ್ಮ ಮೇಲೆ. ಇದ್ರ ಮ್ಯಾಗ ನಿಮಗೆ ಬಿಟ್ಟಿದ್ದು ಅಷ್ಟೇ. ನೋಡ್ರಿ, ಯೋಚನೆ ಮಾಡ್ರಿ. ಸುಮ್ ಸುಮ್ಮನೆ ಬಂದು ನನ್ನ ತಡವುದು, ನನ್ನ ಜೊತೆ ಜಗಳ ಮಾಡಿದ್ರೆ ಏನು ಫಾಯ್ದಾ ಇಲ್ಲ ನಿಮಗೆ. ಏನು ನನ್ನ ಜೊತೆ ಜಗಳ ಆಡಿದ್ನಿ ಹೊಡೆದಾಡಿದ್ನಿ ಅಂದ್ರೂ ಏನು ಫಾಯ್ದಾ ಇಲ್ಲ. ಸೀದಾ ಸೀದಾ ಹೋಗ್ತೇನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನಿ, ಅವ್ರ ಮುಂದಿಂದ ಆ್ಯಕ್ಷನ್ ತೊಗೊಂತಾರ. ನೀವು ಹಿಂಗೆಲ್ಲ ಹಾದ್ ಬೀದ್ಯಾಗ ಹೋಗುವಾಗೆಲ್ಲ ನಮಗೆ ತೊಂದರೆ ಕೊಟ್ರೆ ನೋಡ್ರಿ ಮತ್ತೆ. ನಾವಂತೂ ನಿಮ್ಗೆ ಏನು, ನೀವು ಯಾರ ಏನೋ ನಿಮ್ಗೆ ಯಾಕೆ ತೊಂದರೆ ಕೊಡಕ್ಕೆ ಹೋಗುನ್ರಿ? ನೀವು ಯಾರು ಅನ್ನೋದ ಗೊತ್ತಿಲ್ಲ ನಮಗೆ.
ಹಂಗಿರುವಾಗ ನೀವು ಇಷ್ಟಪಡೋ ಹುಡುಗಿನ ನಾವ್ಯಾಕೆ ಲಗ್ನ ಮಾಡ್ಕೊಂತಿದ್ವಿ? ನಮಗೆ ಸೀದಾ ಕರ್ದಾರ, ಸೀದಾ ಲಗ್ನಕ್ಕೆ ಒಪ್ಕೊಂಡೇವಿ ನಾವು. ಆ ಹುಡುಗಿನೂ ಒಪ್ಕೊಂಡಾಳ ಲಗ್ನ ಮಾಡ್ಕೊಳಕ. ಆಯ್ತು, ಇನ್ನೇಮೆ ನೆಕ್ಸ್ಟ್ ನಮ್ಗೆ ಏನಾರು ತೊಂದರೆ ಕೊಡಕ್ಕೆ ಹೋದ್ರೆ ನಿಮ್ದು ನೋಡ್ರಿ ಪರಿಣಾಮ ನೆಟ್ಟಿಗಿರಂಗಿಲ್ಲ ಅಷ್ಟೇ. ಬರ್ತೇನೆ ತೋರಿ, ನಿಮ್ಮಂಥವ್ರ ಜೊತೆ ಮಾತಾಡ್ಕೊಂತ ನಂದು ಟೈಮ್ ವೇಸ್ಟ್ ಮಾಡಕತ್ತೀನಿ. ಮೊದಲ ಕೆಲಸ ನೋಡ್ಕೊ ಹೋಗ್ರಿ. ಮೊದಲು ಯಾವ್ದಾರ ಒಂದು ಚಲೋ ಉದ್ಯೋಗದಾಗ ಚಲೋ ಮೊದಲ ಮನುಷ್ಯತ್ವದಿಂದ ಚಂದಿಗೆ ಬಿಹೇವಿಯರ್ ಇಟ್ಕೋರಿ ನೆಟ್ಟಗೆ. ಚಂದಿಗೆ ಸೂಕ್ಷ್ಮ ಸೊನ್ನಿಲೆ ಮಾತಾಡೋದು ಕಲ್ಕೋರಿ, ಮಂದಿಗೆ ಮರ್ಯಾದೆ ಕೊಡಕ್ಕೆ ಕಲ್ಕೋರಿ. ಅಂದ್ರೆ ಹೊಳ್ಳಿ ನಿಮ್ಗೆ ಮರ್ಯಾದೆ ಕೊಡ್ತಾರ, ನಿಮ್ಗೆ ಕನ್ನೇನು ಕೊಡ್ತಾರ. Good bye. ಎಷ್ಟಿದ್ದ ನೀವ? ಅಲ್ಲ, ನನಗೆ ಬುದ್ಧಿ ಹೇಳೋಕನಲ್ಲ ಇವ. ಹಾಂ, ಇವ ಯಾರಂತ ನನಗೆ ಬುದ್ಧಿ ಹೇಳಾಕಿವ? ದೊಡ್ಡ ಜೆಂಟಲ್ಮ್ಯಾನ್ ಅನ್ಕೊಂಬಿಟ್ಟ ನೀವ. ಅಪ್ಪಂದ ಆಸ್ತಿಯಾಗ ಮೆರ್ಕೊಂತ ಮತ್ತು ನನಗೆ ಮಾತಾಡ್ತಾನ ನೋಡಿ ಇವ. ಎಷ್ಟಿದ್ದ ನೀವ? ಸ್ವಂತ ದುಡ್ದು ಮಾಡ್ಕೊಂಡಿದ್ರೆ ಗೊತ್ತಾಕಿತ್ತು. ಅಪ್ಪಂದು ಆಸ್ತಿ ಇರಂಗ್ ಕಾಣ್ತತೆ, ಅದನ್ನ ನೋಡಿ ಇವ್ರು ಕನ್ನೆ ಕೊಡಕತ್ತಾರ. ಇವನು ಕನ್ನೆ ನೋಡಿ ಒಪ್ಕೊಂಡಾನ, ಲಗ್ನ ಮಾಡ್ಕೊಳಕತ್ತಾನ. ಅದಕ್ಕೆ ದೊಡ್ಡ ಬಿಲ್ಡಪ್ ಕೊಡಕತ್ತಾನ ನನ್ನ ಮುಂದೆ. ನಾನು ನೋಡ್ತೇನೆ ಅದಂಗೆ ಲಗ್ನ ಮಾಡ್ಕೊಂತಾರಂತೆ.